Hello everyone, welcome back to my cooking vlog. ಇದು ಮಂಗಳವಾರ ಸಂಜೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಊರಿಗೆ ಹೊರಡ್ತಾ ಇದ್ದೀವಿ, ಸೊ ಹಾಗಾಗಿ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ ಏನೇನು ಬೇಕು ಅಂತ. ತುಂಬ ಜಾಸ್ತಿ ದಿನ ಏನೆಲ್ಲ ಹೋದ್ರೂ ಒನ್ ಡೇ ಅಷ್ಟೇ ನಾವು ಊರಿಗೆ ಹೋಗೋದು. ಯಾವ ಊರಿಗೆ ಅಂತ ನಾನು ನೆಕ್ಸ್ಟ್ ಕಂಟಿನ್ಯೂಯೇಷನ್ ವ್ಲಾಗ್ನಲ್ಲಿ ಹೇಳ್ತೀನಿ. ನಾನಿಲ್ಲಿ ಬುಧವಾರ ಹೇಗೆ ಇದ್ರೂ ರಜೆ ಇದೆ ಅಲ್ವಾ, ಸೊ ಹಾಗಾಗಿ ಮಂಗಳವಾರ ಸಂಜೆ ಅವರು ಆಫೀಸಿಂದ ಬರ್ತಿದ್ದ ಹಾಗೆಯೇ ಒಂದು ಹಾಫ್ ಆ್ಯನ್ ಅವರ್ ಇದ್ದು ಒಂದು ಸಿಕ್ಸ್ ಫಿಫ್ಟೀನ್ ಸಿಕ್ಸ್ ಟ್ವೆಂಟಿ ಹಾಗೆ ನಾವು ಹೊರಟಿದ್ದು. ನಾನು ಹೋಗ್ತಾ ಇರೋದು ನನ್ನ ಚಿಕ್ಕಮ್ಮನ ಮನೆ, ಭೇರ್ಯ ಅಂತ ಊರು ಅದು, ಕೆ ಆರ್ ನಗರದ ಹತ್ರ ಇರೋದು. ಹಾಸನ್ ಟು ಮೈಸೂರು, ಮೈಸೂರು ಟು ಹಾಸನ್ ಓಡಾಡ್ತಾ ಇದ್ದರೆ ಗೊತ್ತಿರುತ್ತೆ ಎಲ್ಲರಿಗೂ ಭೇರ್ಯ ಅಂತ, ಆನ್ the ವೇನೇ ಸಿಗುತ್ತೆ. ಸೊ ಅಲ್ಲಿ ಜಾತ್ರೆ ನಡೀತಾ ಇದೆ ಈ ವರ್ಷ. ಆಂಟಿ ಕರೆದಿದ್ರು ನಮ್ಮನ್ನು, ಸೊ ಹಾಗಾಗಿ ನಮ್ಮ ಮನೆಗೂ ಪಾಪ ಹಿಂದಿನ ದಿನವೇ ಬಂದು ಎಲ್ಲ ಹಬ್ಬ ಏನೇ ಪೂಜೆ ಆಗಲಿ ಹಬ್ಬ ಆಗಲಿ ಅವರೂ ಬಂದು ಇರ್ತಾರಲ್ವ, ಸೊ ಹಾಗಾಗಿ ರಜನೂ ಇದೆ, ಹೇಗೆ ಇದ್ರೂ ನೋಡ್ಕೊಬರೋಣ, ಹಿತೇಶ್ಗೂ ಒಂದು ಚೇಂಜ್ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ವಿ ನಾವು. ಪ್ರತಿ ವರ್ಷ ಬೇಸಿಗೆನಲ್ಲಿ ಅಂದರೆ ಏಪ್ರಿಲ್ ಮೇ ಟೈಮ್ನಲ್ಲಿ ಅಲ್ಲಿ ಜಾತ್ರೆ ನಡೆಯುತ್ತೆ. ನೋಡಿ ಜಾತ್ರೆ ವೈಬ್ಸ್ ಯಾವ ರೀತಿ ಇದೆ ಅಂತ. ಇದನ್ನೆಲ್ಲ ನೋಡಿ ಹಿಂದಿನ ದಿನವೇ ಹಿತೈಷು ಹೋಗೋಣ ಹೋಗೋಣ ಅಂತ ಅಂತ ಇದ್ದ. ಬಟ್ ಮನೆಗೆ ಬಂದಿದ್ದೆ ಸ್ವಲ್ಪ ಲೇಟಾಗೋಯ್ತು, ನಾವು ಎಂಟು ಗಂಟೆ ಹಾಗೆ. ಇನ್ನು ಅಡುಗೆ ಊಟ ಎಲ್ಲ ಮಾಡಿಕೊಂಡು ಮತ್ತೆ ಜಾತ್ರೆಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಹೋಗೋಣ ಸುಮ್ಮನಿರು ಅಂತ ಹೇಳಿದ್ವಿ ಅವನಿಗೆ. ಅವನು ಆಲ್ರೆಡಿ ಒಂದಿಷ್ಟು ಉದ್ದ ಲಿಸ್ಟ್ ಹಾಕ್ಕೊಂಡಿದ್ದಾನೆ, ನನಗೆ ಅದು ಬೇಕು, ಪಿ ಪಿ ಬೇಕು, ಬಿಲ್ಲು ಬಾಣ ಬೇಕು, ಅದು ಬೇಕು, ಇದು ಬೇಕು ಅಂತ. ಅದು ಒಂದೇ ದಿನ ಇರೋದು ಕಣೋ, ಅದು ಮುರಿದೋಗುತ್ತೆ ಬೇಗ ಅಂದ್ರೂ ಕೇಳಲ್ಲ ಅವನು. ನಮ್ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ವ್ಲಾಗ್ನಲ್ಲಿ ನನ್ನ ಚಿಕ್ಕಮ್ಮನ ನೋಡಿದ್ದೀರಾ ಎಲ್ಲರೂ. ಅವ್ರ ಮನೆಗೇ ನಾನಿವತ್ತು ಬಂದಿರೋದು. ಮುಂದಗಡೆ ಮನೆ ಎಂಟ್ರೆನ್ಸಿಂದ ಹೋಗೋಣ ಅಂದರೆ ಅಲ್ಲಿ ತುಂಬ ಕಾರೆಲ್ಲ, ಜಾತ್ರೆ ಅಲ್ವಾ, ಕಾರ್ ಪಾರ್ಕ್ ಎಲ್ಲ ಮಾಡೋಕ್ಕಾಗಲ್ಲ, ಹಿಂದಗಡೆನೆ ಹಿತ್ತಲಿಂದನೇ ಬಂದ್ಬಿಡಿ ಅಂತ ಅಂದ್ಬಿಟ್ಟು ಮನೆ ಹಿತ್ತಲಿಂದ ಹೋಗ್ತಾ ಇದ್ದೀವಿ ಇವತ್ತು. ಇಲ್ಲಿ ಬೆಳಗ್ಗೆಗೆ ಹೇಗಿರುತ್ತೆ ಮನೆ ಹಿತ್ತಲು, ತುಂಬ ಗಿಡಗಳು ಹಾಕ್ಕೊಂಡಿದ್ದಾರೆ ಅವರು, ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ. ಸೊ ನೋಡಿ, ಇದು ಮನೆ ಎಂಟ್ರೆನ್ಸು, ಹಿತ್ತಲಿಂದ ಈ ಕಡೆ ಬರಬೇಕು. ಆ್ಯಂಡ್ ಹಳ್ಳಿ ಕಡೆ ಅಡುಗೆ ಮನೆ ನೋಡಿ ಯಾವ ರೀತಿ ಇರುತ್ತೆ ಅಂತ. ನನಗಂತೂ ನನಗೆ ರೂಢಿ ಇದೆ, ಯಾಕೆಂದರೆ ಪ್ರತಿ ವರ್ಷ ಬೇಸಿಗೆ ರಜದಲ್ಲಿ ನಾನು ಅಜ್ಜಿ ಮನೆಗೆ ಹೋಗ್ತಾ ಇದ್ನೋ ಇಲ್ವೋ ಗೊತ್ತಿಲ್ಲ, ಆದರೆ ಚಿಕ್ಕಮ್ಮನ ಮನೆ ಬೇರ್ಯಾಗಂತೂ ಕಂಪಲ್ಸರಿ ನಾನು ಬಂದು ಒಂದು ತಿಂಗ್ಳಿಗಂತ ಇರ್ತಾ ಇದ್ದೆ ಇವ್ರ ಮನೆಯಲ್ಲಿ. ಸೊ ಬೇರ್ಯ ಅಂದರೆ ಸಾಕು ನನಗೇನೋ ಚಿಕ್ಕದ್ರಿಂದ ಬೆಳೆದಿರೋ ಊರು ಅನ್ನೋ ಫೀಲಿಂಗ್ ಬರುತ್ತೆ. ಆ್ಯಂಡ್ ಇಲ್ಲೂ ಅಷ್ಟೇ, ಎಲ್ಲ ಊರವರೆಲ್ಲ ಮಾತಾಡಿಸ್ತಾರೆ, ಆ ಊರಿನವಳೆ ನಾನು ಅನ್ನೋ ರೀತಿಯಲ್ಲಿ. ಸೊ ಖುಷಿ ಆಗುತ್ತೆ ಇಲ್ಲಿಗೆ ಬರೋದಕ್ಕೆ ನನಗೆ. ಬರ್ತಿದ್ದ ಹಾಗೆಯೇ ಪ್ರದೀಪ್ಗೆ ಒಂದು ಲೋಟ ಟೀ ಕೊಟ್ಟು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ, ಆಂಟಿ ಮೊದಲೇ ಹೇಳಿದರು ನೀನು ಬಂದು ನಂಗೆ ಪಲಾವ್ ಮಾಡಿಕೊಡು, ನಂಗೆ ಪಲಾವ್ ಮಾಡೋಕ್ಕೆ ಬರಲ್ಲ ಅಂತ. ಸೊ ತರಕಾರಿ ಎಲ್ಲ ಇಟ್ಟಿರಿ ಆಂಟಿ, ನಾನು ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನಾನು ಫ್ರೆಶ್ ಅಪ್ ಆಗಿ ಇಲ್ಲಿ ತರಕಾರಿ ಎಲ್ಲ ಕೊಟ್ಟಿದ್ದಾರೆ. ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲೇ ಹೋದರೂ ಇದು ಒಂದು ನನಗೆ ನೀನು ಅದು ಚೆನ್ನಾಗಿ ಮಾಡ್ತೀಯ ನನಗೆ ಮಾಡಿಕೊಡು ಅಂತ ಹೇಳ್ತಾರೆ. ಸೊ ನನಗೂ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಪಾಪ ಅವರೂ ಅಪರೂಪ ಅಲ್ವಾ ಈ ರೀತಿ ಕೇಳೋದು. ನಮ್ಮ ಮನೆಯಲ್ಲಿ ನಾವು ತಿನ್ನೋದಿದ್ದೇ ಇರುತ್ತೆ, ಬೇರೆಯವ್ರ ಮನೆಗೂ ಹೋಗಿ ನಾವು ಸ್ವಲ್ಪ ಈ ರೀತಿ ಮಾಡಿಕೊಟ್ರೆ ಅವ್ರಿಗೂ ಸ್ವಲ್ಪ ಹೊಸ್ತು ಅಂತ ಅನಿಸುತ್ತೆ. ಸೊ ನಾನಿಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಈ ಕಡೆ ಪಲಾವ್ಗೆ ಆಂಟಿ ಕಾಯೆಲ್ಲ ತುರಿದು ರೆಡಿ ಮಾಡ್ಕೋತಾ ಇದ್ರು. ನನಗೆ ಸ್ವಲ್ಪ ಕಾಯಿ ತುರಿಯೋದು ಅಂದರೆ ಆಗಿ ಬರಲ್ಲ ಈ ರೀತಿ, ನಾನು ಗ್ರೈಂಡರ್ನಲ್ಲಿ ತುರಿದು ಬಿಡ್ತೀನಲ್ವ. ಸೊ ನಾನು ಕಾಯಿ ತುರ್ಕೊಡ್ತೀನಿ, ನೀನು ಪಲಾವ್ಗೆಲ್ಲ ರೆಡಿ ಮಾಡ್ಕೊ ಅಂತ ಹೇಳಿ ಹೇಳ್ತಾಯಿದ್ರು. ಆಂಟಿಗೆ ಸುಮಾರು ಅಂದರೆ ಟ್ರೆಡಿಷ್ನಲ್ ಆಗಿ ಮಾಡುವಂಥದ್ದೆಲ್ಲನೂ ಮಾಡಿಬಿಡ್ತಾರೆ. ಈ ರೀತಿ ಪಲಾವು ಹೊಸ ಹೊಸ್ತು ಆ ಆ ಥರ ಎಲ್ಲ ಕರೆಕ್ಟಾಗಿ ಎಷ್ಟೆಷ್ಟು ಏನೇನು ಹಾಕಬೇಕು ಅಂತ ಗೊತ್ತಾಗಲ್ಲ. ಹಾಗಾಗಿ ಅಂಕಲ್ ನೀನೇ ಮಾಡಿಬಿಡು, ಅವಳು ಚೆನ್ನಾಗಿ ಮಾಡಲ್ಲ ಅಂತ ಅಂದ್ಬಿಟ್ಟು ನನ್ನ ಕೈಲೇ ಮಾಡಿಸ್ತಾಯಿದ್ರು. ಇಲ್ಲಿ ಪಲಾವ್ಗೆ ಏನೇನು ಬೇಕು ಎಲ್ಲ ಮಸಾಲೆ ಹೇಳ್ತಾ ಇದ್ದೆ, ಆಂಟಿನೂ ನೋಡ್ಕೋತಾ ಇದ್ರು. ಪಲಾವ್ ಸಿಂಪಲ್ಲಾಗಿಯೇ ನಾನು ಮಾಡ್ತೀನಿ, ತುಂಬ ಜಾಸ್ತಿ ಮಸಾಲೆ ಹಾಕಲ್ಲ. ಸ್ವಲ್ಪ ತೆಂಗಿನಕಾಯಿ ತುರಿ ಫ್ರೆಶ್ಶಾಗಿ ತುರಿದಿರ್ತಾರಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಹಸಿಮೆಣಸಿನ್ಕಾಯಿ, ಏನು ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ನೀರೇನು ಹಾಕ್ದೇನೆ ತರಿ ತರಿಯಾಗಿ ಪೌಡರ್ ಮಾಡಿ ಇಟ್ಕೋಬೇಕು. ಹಾಗೆಯೇ ಇಲ್ಲಿ ಪಲಾವ್ಗೆ ರೆಡಿ ಮಾಡಲಿಕ್ಕೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ತುಪ್ಪ ಹಾಕೋತಾ ಇದ್ದೀನಿ ನಾನು. ಅಡುಗೆ ಮನೆ ಅಂತೂ ಹಳ್ಳಿ ಮನೆ ಆಗಿದ್ರೂ ಆಂಟಿ ಅಷ್ಟೂ ನೀಟಾಗಿ ಇಟ್ಕೊಂಡಿದ್ದಾರೆ. ಸ್ಟೀಲ್ ಡಬ್ಬಿಗಳು ಎಲ್ಲೂ ಒಂದು ಪ್ಲಾಸ್ಟಿಕ್ ಡಬ್ಬಿ ಇಟ್ಕೊಂಡಿಲ್ಲ. ನಮ್ಮ ಮನೆಯಲ್ಲೆಲ್ಲ ಇವಾಗ ಸ್ವಲ್ಪ ಪ್ಲಾಸ್ಟಿಕ್ಗೆ ಏನು ಸ ಕಂಟೈನರ್ಸ್ ಇಟ್ಕೊಂಡಿದ್ದೀನಿ ಅಲ್ವಾ, ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಕಡೆ ಸ್ಟೀಲ್ ಡಬ್ಬಿ. ಅದು ಹೇಗೆ ಗೊತ್ತಾಗುತ್ತೆ ಅಂದರೆ ಯಾವ್ಯಾವ ಡಬ್ಬಿಲಿ ಏನೇನಿದೆ ಅಂತ ಎಲ್ಲದರಲ್ಲೂ ಪರ್ಮನೆಂಟ್ ಮಾರ್ಕರಲ್ಲಿ ಬರ್ಕೊಬಿಟ್ಟಿದ್ದಾರೆ. ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಅದು ಇದು ಅಂತ ಎಲ್ಲಿ ನೋಡಿದ್ರು ಅವ್ರು ಕರೆಕ್ಟಾಗಿ ಕೈ ಹಾಕಿ ತೆಗಿತಾರೆ. ಆ ರೀತಿ ಇದೆ, ನೀಟಾಗಿ ಜೋಡಿಸ್ಕೊಂಡಿದ್ದಾರೆ, ಒಂದು ಚೂರೂ ಧೂಳಿಲ್ಲ. ಮೇಲ್ಗಡೆ ನೋಡಿ, ಸ್ಟೀಲ್ ಡಬ್ಬಿ ಮೇಲೆಲ್ಲ ಧೂಳು ಕೂರಬಾರ್ದು ಅಂತ ಇಷ್ಟು ನೀಟಾಗಿ ತೆಳುವಾಗಿರುವಂಥ ಬಟ್ಟೆ ಮೇಲೆಲ್ಲ ಮುಚ್ಚಿ ಇಟ್ಕೊಂಡಿದ್ದಾರೆ ಅಂತ ನೀಟಾಗಿ. ಪಲಾವ್ಗೆ ನಾನಿಲ್ಲಿ ಸ್ವಲ್ಪ ಪಲಾವ್ ಮಸಾಲೆ ಎಲ್ಲ ಹಾಕಿಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ನಲ್ಲ ಅದನ್ನೆಲ್ಲ ಹಾಕಿ ಅರಿಶಿನ ಹಾಕಿ ಹುರಿತಾ ಇದ್ದೀನಿ. ಸ್ವಲ್ಪ ತರಕಾರಿ ಹುರಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಇಲ್ಲಿ ಆಂಟಿ ನನಗೆ ಅಕ್ಕಿ ಎಲ್ಲ ತೊಳೆದು ಕೊಡ್ತಾ ಇದ್ದಾರೆ. ಅಂದರೆ ಎಷ್ಟು ಕ್ವಾಂಟಿಟಿ ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ. ಸೊ ನೀವೇ ಅಕ್ಕಿ ನೀರು ಎಲ್ಲ ಕೊಟ್ಬಿಡಿ, ಮಿಕ್ಕಿದ್ದೆಲ್ಲ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ರುಬ್ಕೊಂಡಿದ್ದಂಥ ಮಸಾಲೆ ಪುಡಿನೂ ಎಲ್ಲ ಹಾಕಿ ನೀಟಾಗಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಂಡು ಇವಾಗ ಪಲಾವ್ ಮಾಡಬೇಕು. ತುಂಬಾ ಸೆಕೆ. ನಮ್ಮನೆಯಲ್ಲಿ ಅಡುಗೆ ಮನೆ ಹತ್ರನೇ ಕಿಟಕಿ ಇದೆ, ಅದರಿಂದ ಗಾಳಿ ಚೆನ್ನಾಗಿ ಬರುತ್ತೆ. ಆದರೆ ಇಲ್ಲಿ ತುಂಬ ಸೆಕೆ ಆಗ್ತಾಯಿತ್ತು ನನಗೆ. ಇವಾಗಂತೂ ಅಷ್ಟು ಧಗೆ, ರಾತ್ರಿ ಆದ್ರೂ ಒಂದು ಸ್ವಲ್ಪನೂ ಸಹ ಗಾಳಿ ಬೀಸ್ತಾ ಇರಲಿಲ್ಲ. ಈ ಅಡುಗೆ ಮನೇಲಿ ನಿಜ ಮಾತ್ರ ನಿಂತ್ಕೊಂಡು ಈ ಸೆಕೆನಲ್ಲಿ ಬಿಸಿ ಬಿಸಿ ಅಡುಗೆ ಮಾಡ್ತಾರಲ್ಲ, ಅಂಥವ್ರಿಗೆ ಗ್ರೇಟ್ ಅಂತಲೇ ಹೇಳಬೇಕು. ಎಷ್ಟು ಸೆಕೆ ಇರುತ್ತೆ ಆದ್ರೂ ಮನಸ್ಸಿಂದ ಖುಷಿಪಟ್ಟು ಬೇರೆಯವ್ರಿಗೂ ಹೊಟ್ಟೆ ತುಂಬಲಿ ಅಂತ ಅಡುಗೆ ಮಾಡ್ತಾರಲ್ಲ, ಅದಕ್ಕೆ ನಿಜಕ್ಕೂ ತಿನ್ನೋರಿಗೆ ಗ್ರೇಟ್ ಅಂತಲೇ ಅನ್ನಬೇಕು ಅವರು.
ಎಲ್ಲ ಚೆನ್ನಾಗಿ ಪಲಾವೆಲ್ಲ ಹುರಿದಿದ್ದಾದ ನಂತರ ನಾನು ಕ್ವಾಂಟಿಟಿಗೆ ತಕ್ಕಂತೆ ಅಕ್ಕಿ, ನೀರು ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬೇಕಾದ್ರೆ ನನಗೆ ನಮ್ಮನೆಯಲ್ಲಿ ಕರೆಕ್ಟಾಗಿ ನನಗೆ ಸ್ಪೂನ್ ಅಳತೆ ಗೊತ್ತಾಗ್ಬಿಡುತ್ತೆ, ಆದರೆ ಇಲ್ಲಿ ನನಗೆ ಅಷ್ಟು ಗೊತ್ತಾಗಲ್ಲ ಈ ಸ್ಪೂನ್ಗೆ ಎಷ್ಟು ಹಾಕಬೇಕು ಅಂತ. ಸೊ ಸ್ವಲ್ಪನೇ ಹಾಕಿದ್ದೆ ನಾನು, ಬೇಕಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು ಅಂತ. ಏಕೆಂದರೆ ಉಪ್ಪು ಹಾಕ್ಬಿಟ್ರೆ ಆಮೇಲೆ ನೆಕ್ಸ್ಟ್ ಅದನ್ನು ಅಡ್ಜಸ್ಟ್ ಮಾಡೋಕ್ಕೆ ಇನ್ನೊಂದು ಸ್ವಲ್ಪ ಆಲೂಗೆಡ್ಡೆನೋ ಏನಾದ್ರು ಹಾಕಬೇಕಾಗತ್ತೆ. ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಆಮೇಲೆ ಬೇಕಾದ್ರೆ ಹಾಕೋಬೋದಲ್ವಾ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಟೇಸ್ಟ್ ನೋಡಿ ಆಮೇಲೆ ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ ನಾನಿಲ್ಲಿ. ಇವಾಗ ಪರ್ಫೆಕ್ಟಾಗಿತ್ತು. ಉಪ್ಪೊಂದು ಕರೆಕ್ಟಾಗಿದ್ದರೆ ಯಾವುದೇ ಅಡುಗೆನೂ ರುಚಿ ರುಚಿಯಾಗುತ್ತೆ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ಕೂಗು ಕೂಗಿಸ್ಕೊಬಿಟ್ರೆ ಪಲಾವ್ ರೆಡಿ. ಅಷ್ಟರಲ್ಲಿ ಈ ಕಡೆ ಆಂಟಿ ಸೌತೆಕಾಯಿ ಕೋಸಂಬರಿಗೆ, ಅಲ್ಲ ಸೌತೆಕಾಯಿ ಮೊಸರು ಬಜ್ಜಿ, ಕೋಸಂಬರಿ ಅಂತ ಇದ್ದೀನಿ, ಮೊಸರು ಬಜ್ಜಿಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆಯೇ ನಾವು ಪಾತ್ರೆನೆಲ್ಲ ಸಿಂಕಲ್ಲಿ ತೊಳಿತೀವಲ್ಲ ನಮ್ಮ ಸಿಟಿಗಳಲ್ಲಿ, ಇಲ್ಲಿ ನೋಡಿ ಆಂಟಿ ಹಿತ್ತಲಲ್ಲಿ ಕೂತ್ಕೊಂಡು ತೊಳೆಯೋದು. ಯಾವಾಗ ಅವ ಎಷ್ಟೆಷ್ಟು ಪಾತ್ರೆ ಬೀಳುತ್ತೆ ಅಷ್ಟಷ್ಟು ಅವಾಗವಾಗ ತೊಳೆದಿಟ್ಕೊಬಿಡ್ತಾರೆ. ನಮ್ಮ ಥರ ಸಿಂಕೆಲ್ಲ ತುಂಬಿಸ್ಕೊಂಡು ಒಟ್ಟಿಗೆ ತೊಳೆಯಲ್ಲ. ಎಷ್ಟು ಚೆನ್ನಾಗಾಗಿದೆ ನೋಡಿ ಪಲಾವು, ಉದ್ರುದ್ರಾಗಿ ಬಂದಿದೆ. ಆಂಟಿ ಅಂತೂ ತುಂಬ ಚೆನ್ನಾಗಿ ಮಾಡಿದ್ಯಾ, ನಾನು ಕಲ್ತ್ಕೊಂಡೆ ಇವಾಗ ಯಾವ ರೀತಿ ಅಂತ ಅಂತಾಯಿದ್ರು. ಪ್ರದೀಪನೂ ಅಷ್ಟೇ, ಹಿತೈಷು ಅಷ್ಟೇ, ತುಂಬ ಚೆನ್ನಾಗಿದೆ ಅಂತ ಅಂತಿದ್ರು. ತಿಂಡಿ ಮಾತ್ರ ನಿಜಕ್ಕೂ ತುಂಬ ಚೆನ್ನಾಗಿತ್ತು. ಒಂಬತ್ತುವರೆ ಟೈಮಲ್ಲೆಲ್ಲ ಅಲ್ಲಿ ದೇವ್ರು ಬರುತ್ತೆ ಮನೆ ಮುಂದೆ. ಸೊ ಹಾಗಾಗಿ ಮನೆ ಮುಂದೆ ಎಲ್ಲರೂ ವೆಯ್ಟ್ ಮಾಡ್ತಾ ಕೂತಿದ್ವಿ. ಎಲ್ಲರೂ, ನಾವೊಂದು ಒಬ್ಬರೇ ಅಂತ ಅಲ್ಲ, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಅಷ್ಟೇ ಮನೆ ಮುಂದೆ ಈ ರೀತಿ ಚೇರೆಲ್ಲ ಹಾಕೊಂಡು ಕೂತಿದ್ರು. ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ಗೊತ್ತಾ? ಅಷ್ಟು ಸೆಕೆ ಇದ್ರೂ ಏನೋ ಒಂಥರ ಎಂಜಾಯ್ ಮಾಡ್ತಾಯಿದ್ವಿ ಕೂತ್ಕೊಂಡು. ಅಷ್ಟರಲ್ಲಿ ಈ ಈ ವರ್ಷ ಸ್ವಲ್ಪ ಲೇಟಾಗೇ ಮನೆ ಮುಂದೆ ದೇವ್ರು ಬಂದದ್ದು, ಅಂದರೆ ಹತ್ತು ಗಂಟೆ ಮೇಲಾಗಿತ್ತು. ಇದು ಸಿಡಿ ಜಾತ್ರೆ ಅಂತ ಹೇಳ್ತಾರೆ ಇಲ್ಲಿ ಬೇರಿಯಾದಲ್ಲಿ. ದೊಡ್ಡಮ್ಮ ತಾಯಿ ಕರಿಯಮ್ಮ ತಾಯಿ ದೇವರಿರೋದ್ರಿಂದ ಇಲ್ಲಿ ಏನೋ ಸಿಡಿ ಜಾತ್ರೆ ಅಂತ ಹೇಳ್ತಾರೆ. ಬಾಯಿಗೆಲ್ಲ ತಂತಿ ಥರ ಚುಚ್ಚಿಸ್ಕೊಂಡು ಎಲ್ಲ ಓಡಾಡ್ತಾ ಇರ್ತಾರೆ. ಹಿತೈಷು ಅಂತೂ ನೋಡಿ ಹೆದರ್ಕೋತಾ ಇದ್ದ, ಏನಿದು ಹಿಂಗೆ ಹಾಕೊಂಡಿದ್ದಾರೆ ಬಾಯಿಗೆ ಅಂತ. ಆಂಟಿ ಅದ್ರದ್ದು ಮಹತ್ವ ಎಲ್ಲ ಹೇಳ್ಕೊಡ್ತಾ ಇದ್ರು ಏನು ಅಂತ. ಸುಮ್ಮ ಸುಮ್ಮನೆ ಯಾರೂ ಈ ರೀತಿ ಪದ್ಧತಿ ಮಾಡಲ್ಲ. ಒಂದೊಂದು ಪದ್ಧತಿ ಹಿಂದೆನೂ ಒಂದೊಂದು ಇತಿಹಾಸ ಇರುತ್ತೆ. ಏನು ಅಂತ ನಮಗೆ ಗೊತ್ತಿರಲ್ಲ ಅಷ್ಟೇ. ಕರೆಕ್ಟಾಗಿ ಗೊತ್ತಿರೋರನ್ನ ಕೇಳಿ ಏನು ಅಂತ ತಿಳ್ಕೊಬೇಕು. ಸುಮ್ಮ ಸುಮ್ಮನೆ ಅದನ್ನೆಲ್ಲ ನೋಡಿ ನಗೋದು, ಅಯ್ಯೋ ಈ ರೀತಿ ಎಲ್ಲ ಈಗಿನ ಕಾಲದಲ್ಲೂ ಮಾಡ್ತಾರಲ್ಲ ಅಂತೆಲ್ಲ ಮಾತಾಡೋದು ಅದೆಲ್ಲ ಸರಿ ಬರಲ್ಲ. ಪ್ರತಿ ವರ್ಷವೂ ಚಿಕ್ಕದ್ರಿಂದನೂ ನಾನು ಈ ಜಾತ್ರೆನ ನೋಡ್ಕೊಂಡು ಬಂದಿದ್ದೀನಿ. ಆದರೂ ಪ್ರತಿ ವರ್ಷ ಹೊಸ್ತು ಹೊಸ್ತು ಅಂತಲೇ ಅನಿಸುತ್ತೆ ನನಗೆ. ಅಷ್ಟು ಇಂಟ್ರೆಸ್ಟಾಗಿ ನೋಡ್ತಾ ಇರ್ತೀನಿ ನಾನು. ಹಾಗೆಯೇ ಮನೆ ಮುಂದೆ ದೇವ್ರು ಹೋದ ನಂತರ ಆ ಕಡೆ ಮೇಯ್ನ್ ರೋಡಲ್ಲಿ ಇದು ತೇರಂತ ಹೇಳ್ಬೋದೇನೋ, ನನಗಷ್ಟಾಗಿ ಗೊತ್ತಿಲ್ಲ, ತೂಗೊನೆ ಅಂತ ನಮ್ಮ ಅಂಕಲ್ ಹೇಳಿದ್ರು. ಅಂದರೆ ಈ ತೇರು ಥರ ಇರುತ್ತಲ್ಲ, ಅದಕ್ಕೆ ಪೂರ್ತಿಯಾಗಿ ಬಾಳೆಗೊನೆ ಕಟ್ಟಿರ್ತಾರೆ. ಹರಕೆ ಮಾಡ್ಕೊಂಡಿರ್ತಾರಲ್ಲ ಅಂಥವರೆಲ್ಲ ಹೋಗಿ ಒಂದಷ್ಟು ಬಾಳೆಗೊನೆ ಕಟ್ತೀನಿ ಅಂತನೋ ಏನೋ ಹರಕೆ ಮಾಡ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ಪೂರ್ತಿ ಬಾಳೆಗೊನೆ ಕೊಟ್ಟು ಕಟ್ಟಿದ್ರು ಅದಕ್ಕೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಪೂರ್ತಿ ಬಾಳೆಗೊನೆ. ಅದು ಏನು ಅಂತ ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಯಾರಾದರೂ ಗೊತ್ತಿರೋರು ನನಗೆ ಕಮೆಂಟ್ ಮಾಡಿ ತಿಳಿಸಿ ಏನು ಅಂತ. ಇದೆಲ್ಲ ಸಿಡಿ ಎಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲೇ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಗಿತ್ತು. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಸ್ವಲ್ಪ ಬೇಗನೆ ಎದ್ದಿದ್ವಿ. ಹಿತೇಶ್ ಇನ್ನೂ ಮಲಗಿದ್ದಾನೆ ನೋಡಿ. ಆಂಟಿ ನಮಗಿಂತ ಬೇಗನೆ ಎದ್ದು ತಿಂಡಿಗೆಲ್ಲ ರೆಡಿ ಮಾಡಿದರು. ದೋಸೆ ಹಿಂದಿನ ದಿನವೇ ರುಬ್ಬಿ ರೆಡಿ ಮಾಡಿದರು. ಹಾಗೆ ಪಲ್ಯ, ಹೀರೆಕಾಯಿ ಹಾಗೆ ಆಲೂಗೆಡ್ಡೆ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಪಲ್ಯ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಪಲ್ಯನೂ. ಆ್ಯಂಡ್ ನಾನು ಅವ್ರಿಗೆ ಚಟ್ನಿ, ಕಡಲೆಬೇಳೆ ಚಟ್ನಿ, ಬರೀ ಕಾಯಿ ಚಟ್ನಿ ಮಾಡ್ತಾರೆ. ಇವತ್ತು ಕೆಂಪು ಚಟ್ನಿ ಮಾಡಿಕೊಡು ನೀನು ಅಂತ ಅಂದಿದ್ರು. ಸೊ ಹಾಗಾಗಿ ಪಲ್ಯ ಮಾಡಾದಮೇಲೆ ನಾನು ಸ್ವಲ್ಪ ಕೆಂಪು ಚಟ್ನಿನ ಅವ್ರಿಗೆ ಪ್ರಿಪೇರ್ ಮಾಡಿಕೊಟ್ಟೆ. ಹಿಂದಿನ ದಿನ ನಾನು ಕತ್ಲೆಲಿ ಬಂದಾಗ ಹೇಳಿದ್ದೆ ಅಲ್ವಾ, ಬೆಳಗ್ಗೆ ಎದ್ದು ಹಿತ್ತಲು ತೋರಿಸ್ತೀನಿ ಯಾವ ರೀತಿ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ ಇವರು ಅಂತ. ನೋಡಿ, ದಾಸವಾಳದ ಗಿಡಗಳು ಪೂರ್ತಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ವಿಳೆದೆಲೆ ಬಳ್ಳಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ. ಅಡಿಕೆ ಮರದ ಮೇಲೆ ಹಬ್ಸಿದ್ದಾರೆ ಅವರು. ಹಾಗೆಯೇ ಇಲ್ಲಿ ಮಾವಿನಕಾಯಿ ಸೀಸನ್ ಆಗಿದ್ರೆ ಆಗಿರೋದ್ರಿಂದ ನಮ್ಮ ಕಡೆ ಎಲ್ಲ ಸ್ವಲ್ಪ ಮಾವಿನಕಾಯಿನ ಒಣಗಿಸ್ಬಿಟ್ಟು ಇಟ್ಕೊತೀವಿ. ನನಗೆ ಇವರೇ ಹೇಳ್ಕೊಡೋದು ಮಾವಿನಕಾಯಿ ಏನು ಉಪ್ಪಿನಕಾಯಿ ಒಣಗಿದ್ದು ಮಾಡ್ಕೊ ಮಾಡ್ಕೋ ಚೆನ್ನಾಗಿರುತ್ತೆ ಅಂತ. ಸೊ ಅವರೂ ಸಹ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಎಲ್ಲ ಒಣಗಿಸಿಟ್ಕೊಂಡಿದ್ದಾರೆ. ಆ್ಯಂಡ್ ಹಳ್ಳಿ ಕಡೆ ಮನೆ ಅಂದಮೇಲೆ ಈ ರೀತಿ ಕಡಾಯಿ ಇದ್ದೇ ಇರುತ್ತೆ ಅಲ್ವಾ, ನೀರೊಲೆ ಕಡಾಯಿ. ನನ್ನ ಮಗ ಅಂತೂ ನೋಡಿತಿಲ್ಲ, ಅವನು ಫುಲ್ ಇಂಟ್ರೆಸ್ಟಿಂಗ್ ಆಗಿ ಏನಿದು ಇಲ್ಲಿ ಬೆಂಕಿ ಹಾಕ್ಕೊಂಡಿದ್ದಾರೆ ಅಂತೆಲ್ಲ ಅಂತ ಇದ್ದ. ನಾವೆಲ್ಲ ಕಡಾಯಿ ಈ ರೀತಿ ನೀರೊಲೆ ನೋಡಿಕೊಂಡೇ ಬೆಳೆದವರು. ಆದರೆ ಈಗಿನ ಕಾಲದ ಮಕ್ಕಳಿಗೆ ಇದೆಲ್ಲ ಹೊಸ್ತು ಅಂತ ಅನಿಸುತ್ತೆ. ಈ ರೀತಿ ನೀರಿನ ಒಲೆನಲ್ಲಿ ಕಡಾಯಿಯಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ನೀರು ಹಾಕೊಂಡ್ರು ಇನ್ನೂ ಇನ್ನೊಂದು ಸ್ವಲ್ಪ ಹೊತ್ತು <laughs> ಸ್ನಾನ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನಾವು ಈಗ ಹಾಸನಲ್ಲಂತೂ ಫುಲ್ ಸೋಲಾರ್ ನೀರು, ಬಿಸಿಲು ಎಷ್ಟು ಬಂದಿರುತ್ತೆ, ಎಷ್ಟು ಕಾದಿರುತ್ತೆ ಅಷ್ಟು ಮಾತ್ರ ಒಂದು ಐದಾರು ಜನಕ್ಕಾಗುತ್ತೆ. ಆಮೇಲೆ ಮತ್ತೆ ತಣ್ಣಗಿರೋ ನೀರು. ಇದರಲ್ಲಂತೂ ಪೂರ್ತಿ ಎಷ್ಟು ಬಿಸಿ ಬಿಸಿಯಾಗಿರುತ್ತೆ ಗೊತ್ತಾ ನೀರು. ಆ್ಯಂಡ್ ಮಳೆಗಾಲ ಬಂತು ಬಂದ್ರಂತೂ ಹಾಸನ ಕಡೆ ತುಂಬ ಜಾಸ್ತಿ ಮಳೆ ಬಂದ್ರಂತೂ ಪೂರ್ತಿ ಗೀಝರ್ನೇ ನಂಬ್ಕೋಬೇಕಾಗುತ್ತೆ ನಾವಂತೂ. ತುಂಬ ಗಿಡಗಳು, ಹಾಗೆ ಪಪ್ಪಾಯ ಗಿಡ, ಅಡಿಕೆ ಮರ ಎಲ್ಲ ಹಾಕೊಂಡಿದ್ದಾರೆ ಹಿತ್ತಲಲ್ಲಿ. ಹಾಗೆಯೇ ಒಂದು ಬಾವಿನೂ ಸಹ ಇದೆ. ಈ ಬಾವಿ ನಾವು ಚಿಕ್ಕವರಿದ್ದಾಗ ಬರ್ತಾ ಇದ್ವಲ್ಲ, ಆಂಟಿ ಪಾಪ ಬಾವಿನಲ್ಲಿ ನೀರು ಸೇದಿ ಅಲ್ಲಿ ಹಿಂದಗಡೆ ತೊಟ್ಟಿ ಎಲ್ಲ ತುಂಬಿಸ್ತಾ ಇದ್ರು. ನಾವೂ ಸಹ ಬಾವಿನಲ್ಲಿ ಇಲ್ಲಿ ನೀರೆಲ್ಲ ಸೇದಿದ ನೆನಪಿದೆ ನಮಗೆ. ಆ ನಂತರ ಅದಕ್ಕೆ ಬಾವಿಗೆ ಮೋಟ್ರ್ ಹಾಕಿಸ್ಕೊಂಡ್ರು, ಬಾವಿ ನೀರು ಸೇದೋಕ್ಕಾಗಲ್ಲ ಅಂತ. ಮೋಟ್ರು ಆನ್ ಮಾಡಿದ್ರೆ ತೊಟ್ಟಿಗೆಲ್ಲ ನೀರು ತುಂಬ್ಕೋತಾ ಇತ್ತು. ಇವಾಗೆಲ್ಲ ಬಾವಿ ನೀರೇನು ಯೂಸ್ ಮಾಡಲ್ಲ, ಕಾರ್ಪೊರೇಷನ್ ಅವರೇ ನೀರೆಲ್ಲ ಸಪ್ಲೈ ಮಾಡ್ತಾರೆ ಮನೆ ಮನೆಗೂ. ಸೊ ಹಾಗಾಗಿ ಬಾವಿನ ಹಾಗೆ ಇಟ್ಟಿದ್ದಾರೆ, ಮುಚ್ಚಿಲ್ಲ ಬಾವಿನ. ಈಗಿನ ಕಾಲದ ಮಕ್ಕಳಿಗೆಲ್ಲ ಬಾವಿನ ತೋರಿಸಿ ನೋಡು ಇದು ಬಾವಿ ಅಂತಾರೆ, ಇದರಲ್ಲಿ ನೀರಿರುತ್ತೆ ಅಂತ ಹೇಳ್ಕೊಡ್ಬೇಕು. ಅವ್ರಿಗೆ ಟೆಕ್ಸ್ಟ್ ಬುಕ್ಕಲ್ಲಿ ಇರುತ್ತೆ ಅಲ್ವಾ ವೆಲ್ ಅಂತ, ಇದೇನು ಅಂತ ಕೇಳ್ತಿರ್ತಾರಲ್ಲ ನೋಡಿ ಇದು ಬಾವಿ ಅಂತ. ಹಿತೇಶ್ಗೂ ಸಹ ಅವನು ಹೊಸ್ದಲ್ವ ನೋಡಿರೋದು, ಚಿಕ್ಕವನಿದ್ದಾಗೆಲ್ಲ ಬರ್ತಾ ಇದ್ದ, ಆದರೆ ಅವನು ಮರ್ತೋಗಿರುತ್ತೆ. ಪ್ರತಿ ವರ್ಷ ಹೊಸ್ತು ಅನ್ನೋ ರೀತಿಯಲ್ಲೇ ನೋಡ್ತಾ ಇರ್ತಾನೆ. ಇವಾಗ ಇವಾಗ ಅವನಿಗೆ ಈ ವರ್ಷ ನೋಡಿದ್ದು ಅಂದರೆ ನೆಕ್ಸ್ಟ್ ವರ್ಷಕ್ಕೆ ನೆನಪಿರುತ್ತೆ ಆ ರೀತಿ.
ನಾವು ಚಿಕ್ಕವರಿದ್ದಾಗ ಇದರಲ್ಲೊಂದು ಎರಡು ಮೂರು ಆಮೆಗಳೂ ಇತ್ತು, ಇವಾಗಿಲ್ಲ ಅಷ್ಟಾಗಿ. ಅವಾಗೆಲ್ಲ ನಮಗೆ ಓ ಆಮೆ ಇದೆ ಆಮೆ ಇದೆ ಅಂತೆಲ್ಲ ನೋಡೋಕೆ ಬರೋವು. ತುಂಬ ನೆನಪಿದೆ ನನಗಂತೂ ಬೇರಿಯಾದಲ್ಲಿ. ನಾನು ರಜೆ ದಿನಗಳು ಕಳೆಯೋದೇ ಬೇರಿಯಾದಲ್ಲಿ ಅಂತ ಅನ್ಬೋದು. ಹಾಗೆಯೇ ಇವ್ರದ್ದು ತೊಟ್ಟಿ ಮನೆ. ಹಿಂದಿನ ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗ ಮಳೆ ಬಂತು ಅಂದರೆ ಹೆಂಗೆ ನೀರು ತುಂಬ್ಕೋತಾ ಇತ್ತು ಗೊತ್ತಾ ಈ ತೊಟ್ಟಿನಲ್ಲಿ. ಅದು ಹೊರಗಡೆ ಹೋಗಿ ನೆನಿತಾ ಇರಲಿಲ್ಲ, ಇಲ್ಲೇ ಕೆಳಗಿಳಿದು ನೆನಿತಾ ಇದ್ವಿ. ಅಷ್ಟು ಜೋರು ಮಳೆ ಬರೋದು ಆವಾಗ. ಇವಾಗೆಲ್ಲ ಈಗಿನ ಕಾಲದ ಮಕ್ಳುಗಳು, ನಮ್ಮ ಮಕ್ಳುಗಳು ಅಂಥ ಮಳೆಗಳನ್ನ ನೋಡೇ ಇಲ್ಲ, ಆ ರೀತಿ ಆಗೋಗಿದೆ. ಚಿಕ್ಕ ಮನೆ ಆದ್ರೂ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಗೊತ್ತಾ, ಒಂದು ಮೂಲೆನಲ್ಲೂ ಧೂಳಿಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ಖುಷಿ ಅಂತ ಅನಿಸುತ್ತೆ. ಯಾರ್ಯಾರು ಈ ರೀತಿ ಮನೆಗಳಲ್ಲಿ ಇದ್ದಿದ್ದು ನೆನಪಿದೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ತೊಟ್ಟಿ ಮನೆ ಎಷ್ಟು ಚೆನ್ನಾಗಿದೆ. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಜಾತ್ರೆ ವ್ಲಾಗ್ನಲ್ಲಿ ಸಿಗ್ತೀನಿ. Take care.